ಪಂದಳ ರಾಜವನಡುತ್ತಿದ್ದನು ರಾಜಶೇಖರ ಮಹಾರಾಜ ಸಂತಾನವಿಲ್ಲದ ದುಃಖವ ಕಳೆಯಲು ಪೂಜಿಸುತ್ತಿದ್ದರು ಶಿವನನ್ನು ಪೂಜಿಸುತ್ತಿದ್ದರು ಶಿವನನ್ನು ಮಹಿಷನ ದೇವಿ ನಂತರ ಸೋದರಿ ದ್ವೇಷದಲ್ಲಿ ಸುದೀರ್ಘ ತಪದಲ್ಲಿ ಬ್ರಹ್ಮನ ಒಲಿಸಿ ವರವನು ಬೇಡಿದಳು ವರವನು ಬೇಡಿದಳು ಹರಿಹರ ಸುತನಿಂದಲ್ಲದೆ ಮರಣವು ಬಾರದ ವರವನ್ನು ತಥಾಸ್ತು ಎಂದನು ಬ್ರಹ್ಮದೇವನು ದೇವನು ಮಹಿಷೆಗೆ ಮಹಿಷಿಗೆ ಒಲಿದವನೂ ಅಮರತ್ವವನೇ ಭಾವಿಸಿಕೊಂಡಳು ಗೆದ್ದಳು ಜಗವನ್ನೂ ಸುರರನು ಪೀಡಿಸಿ ಬಡಿದಟ್ಟಿದಳು ಕೊಂದಳು ಮುನಿಗಳನು ಮಹಿಷಿಯ ಪೀಡೆಗೆ ಬಳಲಿದ ಸುರರು ವೈಕುಂಠ ಸೇರಿದರು ಪನ್ನಗಶಯನನ ಕಾಲಿಗೆ ಬಿದ್ದರು ರಕ್ಷಣೆ ಕೋರಿದರು ರಕ್ಷಣೆ ಕೋರಿದರು ಅಭಯವ ನೀಡಿದ ಪಂಕಜನಾಭನು ಶಕ್ತಿಯ ತಿಳಿದು ಮೋಹಿನಿ ಧರಿಸಿಕೊಂಡನು ಹರಬಂಧನು ತಿಳಿದು ಹರಬಂಧನು ತಿಳಿದು ಹರಿಹರರಿಬ್ಬರು ಒಂದು ಗೂಡಿದರು ಹುಟ್ಟಿತು ಗಂಡು ಮಗೂ ಕೊರಳಿಗೆ ಚಿನ್ನತ ಮಣಿ ಕಟ್ಟಿದರು ಹರಿಹರ ಹರಸಿದರು ಹರಿಹರ ಹರಸಿದರು ಪಂದಳ ರಾಜ್ಯದ ಪಂಪಾ ಮಗುವನು ಇರಿಸಿದರು ಪಂದಳ ರಾಜನು ಬೆಳೆಸಲಿ ಮಗುವನು ಎಂದು ಬಯಸಿದರು ಎಂದು ಬಯಸಿದರು ಬೇಟೆಗೆ ಬಂದ ಅರಸನು ಕಂಡನು ವನದಲಿ ಶಿಶುವನ್ನು ಮುನಿವರನೊಬ್ಬನು ಆಗಲೇ ಬಂದನು ಧೈರ್ಯವ ನೀಡಿದನು ಧೈರ್ಯವ ನೀಡಿದನು ಮಗುವನು ಸಲಹು ಒಳ್ಳೆಯ ಲಕ್ಷಣ ಊರಿಗೆ ಶುಭವಿಹುದು ನೋಡು ಮಣಿಸರ ಮಣಿಕಂಠನಿವನು ಮೇಯು ಹಿರಿದು ಮೇಯು ಹಿರಿದು ಶಿವನೊಲುಮೆಯು ಹಿರಿದು ಪಂದಳ ರಾಜವನಾಳುತ್ತಿದ್ದನೋ ರಾಜಶೇಖರ ಮಹಾರಾಜ ಸಂತಾನವಿಲ್ಲದ ದುಃಖವ ಕಳೆಯಲು ಪೂಜಿಸುತ್ತಿದ್ದರು ಶಿವನನ್ನು ಪೂಜಿಸುತ್ತಿದ್ದರು ಶಿವನನ್ನು ಪೂಜಿಸುತ್ತಿದ್ದರು ಶಿವನನ್ನು